ಹಲೋ, ನಮಸ್ಕಾರ ಬೆಂಗಳೂರು, welcome back to my YouTube channel. So ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಇವತ್ತು ನಾವು ಡ್ರೆಸ್ ಸ್ವಲ್ಪ ಶಾಪಿಂಗ್, ಡ್ರೆಸ್ ಪರ್ಚೇಸ್ ಮಾಡಬೇಕು, ಆಮೇಲೆ ಗಿಂಬಲ್ನ ನೋಡ್ಬೇಕು ನಮ್ಮ ಚಾನಲ್ ಸ್ವಲ್ಪ ಸ್ಮಾಲ್ ಅಪ್ಗ್ರೇಡೇಷನ್ಗಾಗಿ. ಆ್ಯಂಡ್ ಇವತ್ತು ನಮ್ಮ ಜೊತೆಯಲ್ಲಿ ವಿಡಿಯೋದಲ್ಲಿ ನವನೀದನ್
Hi.
And next Dhanush ಇದ್ದಾರೆ. ಎಲ್ಲು ಏನಿದೆ ಬಾಯಲ್ಲಿ? ಬಿಸ್ಕೆಟಾ? ಯಾವ ಬಿಸ್ಕೆಟ್ ಓಯ್? 50-50ನಾ? ಸೊ ವೀಕ್ಷಕರೇ, ನೀವು ನೋಡ್ಬೋದು, ಇವತ್ತು ನಾವು ಯೂಸ್ಡ್ ಕಾರ್ಸ್ ವ್ಲಾಗ್ ಇಲ್ಲ.
Do wear your seatbelts for a safe drive.
ಅದಕ್ಕೆ ಮುಂಚೆ ಫಸ್ಟ್ ಸೀಟ್ ಬೆಲ್ಟ್ಸ್ ಹಾಕಬೇಕು. ಸೊ ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಒಂದು ಪ್ಲಾನ್ ಇದೆ. ಸೊ ಇವತ್ತು ನಾವು ಎಲ್ಲಿ ಹೋಗ್ತಾ ಇರೋದು ನಾವು?
Shopping myself Navaneethan.
ಕೈನ ಎತ್ತು
ಇವ್ರು ನಮ್ಮ ಡ್ಯಾಡಿ, ಮಮ್ಮಿ, ಫ್ರೆಂಡ್ ಹೇಮಂತ್ ಅವ್ರ ಹೆಸರು.
ಹೇಮಂತ್ ತಮ್ಮಯ್ಯ ಅಂತ ಕರಿತೀವಿ ಅವನ್ನ. ಅಂಡ್ ಬನ್ನಿ, ಇವತ್ತು ನಾವು ವ್ಲಾಗ್ ನೋಡೋಣ ಹೆಂಗಿರುತ್ತೆ ಅಂತ.
ಈಗ ನಾವು ಹೋಗ್ತಾ ಇರೋ ಜಾಗ ಹೆಂಗ ಪವಿ?
ಮೆಜೆಸ್ಟಿಕ್, ಚಿಕ್ಪೇಟ್.
ಚಿಕ್ಕಪೇಟ್. ಅಲ್ಲೋಗಿ ಡ್ರೆಸ್ ತಗೊಂಡು ಆಮೇಲೆ ಗಿಂಬಲ್ ತಗೊಳ್ಳೋಣ ಅಂತ ನಮ್ಮ ಚಾನೆಲ್ಗೆ ಹೋಗ್ತೀವಿ.
ಸಿಲ್ಕ್ ಸ್ಯಾರೀಸ್ ತಗೊಳಕ್ ಹೋಗ್ತಾ ಇದೀವ. ಪೋತೀಸ್.
ಇಲ್ಲೇ ಪೋತೀಸ್ ಅಂತ.
ಪೋತೀಸ್ಗೆ ಹೋಗ್ತಾ ಇದೀವಿ ಅಷ್ಟೇ ನಾವು. ಹಾಯ್.
ಬಿಸ್ಕೆಟ್ ಪೋನಾತಾ பேசுறேன்றா பவியா.
ವ್ಲಾಗ್ಸ್ ಚೆನ್ನಾಗಿ ಹೋಗಿದ್ರೆ ಯೂಸ್ಡ್ ಕಾರ್ಸ್ ಬಿಟ್ಟು ನೆಕ್ಸ್ಟ್ ಒಂದು ಈ ಕಂಟೆಂಟ್ಸ್, ಆಲ್ಮೋಸ್ಟ್ ಎಲ್ಲ ಕಂಟೆಂಟ್ಸ್ನು ಕವರ್ ಮಾಡೋಣ ಅಂತ ಪ್ಲಾನ್ ಅಲ್ಲಿ ಇದ್ದೀನಿ. ಸೊ
ಆಕ್ಚುಲಿ ಇದು ಬಂದು ಟೆಸ್ಟಿಂಗ್ ವಿಡಿಯೋ ತರ. ಈ ವಿಡಿಯೋ ಚೆನ್ನಾಗಿ ಹೋಗಿದ್ರೆ, ಚೆನ್ನಾಗಿ ಲೈಕ್ಸ್ ಬಂದ್ರೆ ನಾವು ಇದೇ ತರ ಕಂಟಿನ್ಯೂ ಮಾಡೋಣ ಅಂತ ಇದೀವಿ.
ವ್ಲಾಗ್ಸ್. ಸೊ ವೀಕ್ಷಕರೇ, ನೀವು ನೋಡ್ಬೋದು, ಈಗ ನಾವು ಪೋತೀಸ್ಗೆ ರೀಚ್ ಆಗಿದ್ದೀವಿ ಅಂಡ್ ಫಸ್ಟ್ ಫ್ಲೋರ್ ಅಲ್ಲಿ ಇದ್ದೀವಿ. ಬನ್ನಿ, ಏನ್ ಕಲೆಕ್ಷನ್ಸ್ ಇದೆ ಎಲ್ಲ ಚೆಕ್ ಮಾಡೋಣ. ಎಲ್ಲಿ ಸರ್ ಸ್ಯಾರಿ ಸೆಕ್ಷನ್ಸ್ ಎಲ್ಲಿ ಬರುತ್ತೆ? ಇದೇನಾ? ಸರಿ, ಸೆಕೆಂಡ್ ಫ್ಲೋರ್. ಸೊ ಸ್ಯಾರಿ ಸೆಕ್ಷನ್ ಅಲ್ಲೇ ಇದ್ಕೊಂಡು, ಸ್ಯಾರಿ ಸೆಕ್ಷನ್ ಅಲ್ಲೇ ಇದೀವಿ. ಅವ್ರನ್ನ ಹೋಗಿ ನಾನು ಸ್ಯಾರಿ ಸೆಕ್ಷನ್ ಎಲ್ಲಿ ಅಂತ ಕೇಳ್ತಾ ಇದ್ದೀನಿ ನೋಡಿ. ಫಸ್ಟ್ ಲಾಗೆ ಈ ತರ ಆಗ್ತಾ ಇದೆ, ಏನ್ ಮಾಡೋದು ಹೇಳಿ?
ಏ, ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ.
<laughs>
ಸೊ ಫಸ್ಟ್ ಬಂದಿದ ತಕ್ಷಣ ಕುತ್ಕೊಬೇಕು.
ಇವತ್ತು ಏನ್ ಸ್ಪೆಷಲ್ ಅಂತ ನಿಮ್ಗೆ ಹೇಳಿಲ್ಲ ಅಲ್ಲ, ನಮ್ಮ ಮಮ್ಮಿ ಡ್ಯಾಡಿ ಇದು 24th anniversary. So ಅದಕ್ಕೆ ಮೇನ್ ಆಗಿ ಸ್ಯಾರಿ ಪರ್ಚೇಸಿಂಗ್.
வந்து அவங்களுக்கு சாட்டிஸ்ஃபேக்ஷன் ஆவா சார். இந்த மாதிரி லைட்.
நல்லா இருக்கா? காஞ்சனா சீனா அந்த ரெட்டு போடுவேன். காஞ்சனா picture scene.
ನೀವು ಅಲ್ಲಿ ಸೆಟ್ ಆಗ್ಲಿಲ್ಲ, ಇವಾಗ ಇಲ್ಲಿ ಬಂದಿದೀವಿ. ಇಲ್ಲಿ ಏನಾದ್ರೂ ಸೆಟ್ ಆಗುತ್ತಾ ಅಂತ ನೋಡೋಣ.
Vasundhara silk brand name, Pothys brand name. கேளுங்க சார். இது கிராண்டாகவும் இருக்கும்.
ಸೀಕ್ರೆಟ್ ಹೇಳ್ಬೇಕಂದ್ರೆ ಎಷ್ಟು ಕಡಿಮೆ ಇವ್ರಿಗೆ ಪರ್ಚೇಸಿಂಗ್ ಆಗುತ್ತೋ ಅವಾಗಲೇ ನಮ್ಗೊಂದು ಗಿಂಬಲ್ ಸೇವ್ ಸಿಗುತ್ತೆ ನಮ್ಮ ಡ್ಯಾಡಿ ಕಡೆಯಿಂದ.
Thank you
ಹೆಂಗೆ ಖುಷಿನಾ? ಯಾವ ಕಲರ್ ಸೆಲೆಕ್ಟ್ ಮಾಡ್ತಾರೋ ಆ ಕಲರ್ಗೆ ನಮ್ಮ ಡ್ಯಾಡಿಗೆ ಕಾಂಬಿನೇಷನ್ ತರ ತಗೋಬೇಕು. ಇನ್ನ ಸೆಲೆಕ್ಟ್ ಮಾಡಿಲ್ಲ. ಸೊ ಚಿಕ್ಕಪೇಟಲ್ಲಿ ಗಿಂಬಲ್ ತಗೊಳ್ಳೋಣ ಅಂತ ಇದೀವಿ, ಅಲ್ಲಿ ನೋಡೋಣ ಹೆಂಗಿದೆ ಗಿಂಬಲ್ ಅಂತ.
சாரி வேர் ಮಾಡಿமா.
ಪ್ರೈಸ್ ನ ಚೆಕ್ ಮಾಡೋಣ ಸರ್. ಪ್ರೈಸಿಂಗ್ ಎಷ್ಟು ಬರುತ್ತೆ ಸರ್ ಇದು ಎರಡರಲ್ಲಿ?
ಇದು 10,000 sir, 10 to 15.
10 to 15 after discounts.
ಇದು ಫಿಕ್ಸೆಡ್ ರೇಟ್ ಸರ್.
ಅದು ಎರಡು ಫಿಕ್ಸ್ಡ್.
ಅದು ಫಿಕ್ಸ್ಡ್.
ಸೊ ಪೇಮೆಂಟ್ ಎಲ್ಲ ನಾನು ಮಾಡಲ್ಲ, ನಮ್ಮ ಡ್ಯಾಡಿ ಮಾಡೋದು.
Kanchipuram original sir.
ಇದನ್ನ ಫೈನಲ್ ಮಾಡಿದ್ದಾರೆ.
ಸೊ ನೆಕ್ಸ್ಟ್ ಮೆನ್ಸ್ಗೆ ಹೋಗ್ತಾ ಇದೀವಿ. ಸೊ ಬನ್ನಿ ನೋಡೋಣ ಏನಿದೆ ಅಂತ. ಅಲ್ಲಿ
ಏನಿದೆ? ಸೊ ಇದೆಲ್ಲ ನಿಮ್ಗೆ ಸ್ಟಿಚಿಂಗ್ ತರ ಬರುತ್ತೆ, ಸ್ಟಿಚಿಂಗ್. ಸೊ ಇದು ಬಂದು ರೆಡಿಮೇಡ್ ಪ್ಯಾಂಟ್ಸ್ ಇಲ್ಲ, ಬರೀ ಸ್ಟಿಚಿಂಗ್ದೇ ಇರ್ಬೋದು ಇದು. ಬನ್ನಿ ಅವ್ರನ್ನ ಕೇಳೋಣ, ಸರ್ ಬಂದಿದ್ದಾರೆ. ಸರ್, ಪ್ಯಾಂಟ್ ಸ್ಟಿಚಿಂಗ್ ಬರ್ತದೆ ಇಲ್ಲ ನಾರ್ಮಲ್?
ಸ್ಟಿಚಿಂಗ್ ಬೇಕಾದ್ರೆ ಸ್ಟಿಚಿಂಗ್ ಮಾಡಿಸ್ಕೊಡ್ತೀವಿ, ರೆಡಿಮೇಡ್ ಬೇಕಾದ್ರೆ ರೆಡಿಮೇಡ್ ಸೆಕೆಂಡ್ ಫ್ಲೋರ್.
ಸೆಕೆಂಡ್ ಫ್ಲೋರ್ ಹೋಗ್ಬೇಕಾ? ರೆಡಿಮೇಡ್ ನೋಡೋಣ ಇಲ್ಲ ನಾರ್ಮಲ್ ಸ್ಟಿಚಿಂಗ್ ಪ್ಯಾಂಟ್ ಶರ್ಟ್ ಅವ್ರದ್ದು ಸ್ಯಾರಿ ಆಗಿದೆ selection, pink and blue.
ரெடிமேடா வாங்கிக்கலாம் கீழே.
Readymade 6. Okay, 6 floor. ಓ, ಈ ಟಿ ಶರ್ಟು ಚೆನ್ನಾಗಿದೆ. ನೀಲ್ಸ್ ಅಂತ ಬಂದರೆ 100 rupees, 200 rupees full ಮುಗಿಯುತ್ತೆ. ನೀವು ಕೇಳ್ಬೋದು ಇಲ್ಲಿ ಏನಕ್ಕೆ ಬಂದೆ ಅಂತ. ಸೊ ನಾನು ಬಂದಿಲ್ಲ, ಅವ್ರಿಗೆ ಪರ್ಚೇಸಿಂಗ್ ಬಂದಿರೋದು. ಬನ್ನಿ ಅವ್ರು ಏನು ಸೆಲೆಕ್ಟ್ ಮಾಡ್ತಾರೆ ಅಂತ ಚೆಕ್ ಮಾಡೋಣ. ಓಕೆ ಓಕೆ, ಶರ್ಟ್ ಫೈನಲೈಸ್ ಆಗಿದೆ.
ಆಲನ್ ಸೋಲಿ.
ಆಲನ್ ಸೋಲಿ.
ಶರ್ಟ್ ಒಂದು ಸ್ಯಾರಿಗೆ ಮ್ಯಾಚ್ ಆಗ್ಬೋದಾ ಇದು? ಸ್ಯಾರಿಗೆ ಮ್ಯಾಚ್ ಆಗ್ಬೋದಾ ಇಲ್ವಾ? ಕಮೆಂಟ್ ಅಲ್ಲಿ ನೀವೇ ಹೇಳಿ ಮ್ಯಾಚ್ ಆಗುತ್ತೆ ಅಂತ. ಇದ್ಯಾವ್ದು ಸಾಂಗ್? ಯಾವ ಮೂವಿ ಇದು?
ಮುಂಗಾರು ಮಳೆ.
ಮಿಂಚುತ್ತಿದೆ ಮಿಂಚುತ್ತಿದೆ.
ಚೆನ್ನಾಗಿದೆ ಅಲ್ಲ?
ಫೋಲ್ಡಿಂಗ್ ನೋಡಿ ಹೆಂಗ್ ಮಾಡ್ತಾರೆ ಅಂತ ನೋಡೋಣ ಈಗ. ಎಮನ್ ಫೋಲ್ಡ್ ಮಾಡಿ ಎಮನ್ ನೋಡೋಣ. ಇದು ಚೆನ್ನಾಗಿದೆ ನೋಡಿ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಅಪ್ಪರು
ಚೆನ್ನಾಗಿದೆ. ವೈಟ್ ಎಲ್ಲ ಪಾಪ್ಕಾರ್ನ್, ಎಲ್ಲ ಪಾಪ್ಕಾರ್ನ್.
ಇಲ್ಲ, ಎಷ್ಟು ಏಜ್ ನಿನ್ಗೆ? ನನ್ಗಿಂತ ಚಿಕ್ಕವನು ಅಂಕಲ್ ತರ ತಗೊಂಡ್ ಬರ್ತಾನೆ ನೋಡಿ. ಹಾ, ಒಂದು ವಯಸ್ಸು ಆದ್ರೆ ಚಿಕನ್ ಅಲ್ವಾ ಅದು?
ಅಂಕಲ್.
ಚಿಕನ್ನ ಚಿಕನ್ ಹೆಸರು. ಸೊ ವೀಕ್ಷಕರೇ, ನೀವು ನೋಡ್ಬೋದು ಅಲ್ಲಿ ಪೋತೀಸಲ್ಲಿ ಇದು ಆಗಿದೆ, ಪರ್ಚೇಸಿಂಗ್ ಆಗಿದೆ. ವೀಕ್ಷಕರೇ, ನೀವು ಯೋಚನೆ ಮಾಡ್ಬೋದು ಯಾಕೆ ಇದು ಗ್ಯಾಪ್ ಈ ತರ ಸ್ವಲ್ಪ ಬಿಲ್ಡಿಂಗ್ ಎಲ್ಲ ಯಾಕೆ ತೋರಿಸಿಲ್ಲ ಅಂತ. ಆಕ್ಚುಲಿ ಚಾರ್ಜ್ ಸ್ವಲ್ಪ ಕಡಿಮೆ ಆಯ್ತು. ನಾವು ಏನ್ ಮಾಡಿದ್ವಿ, ಬೇಗ ಬೇಗ ಹೋಗಿ ಕಾರ್ ಹತ್ರ ಹೋಗಿ ಚಾರ್ಜ್ ಮಾಡಿ 30% ಚಾರ್ಜ್ ಇದೆ ಇವಾಗ್ಲೂ. ಹಂಗೆ ಹೋಗಿ ಒಂದು ಗಿಂಬಲ್ ಒಂದು ಪರ್ಚೇಸ್ ಮಾಡ್ಕೊಂಡು ಹಂಗೆ ಬರೋಣ ಅಂತ ಬಂದಿದೀವಿ. ಅಲ್ಲಿ ಮೇಲೆ ಇರೋದೇ ಶಾಪು, ಸೊ ಅದಕ್ಕೆ ನಾವು ಹೋಗೋದಿಲ್ಲ, ಅಲ್ಲಿ ಹೋಗಿ ಚೆಕ್ ಮಾಡೋಣ.
ಡಾರ್ಕ್ ಬೇಕಾ ಡಾರ್ಕ್.
ಗಿಂಬಲ್ ಇದೆಯಾ ಸರ್ ನಿಮ್ಮ ಹತ್ರ? ಒಂದು ಬ್ಲಾಗ್ ಮಾಡ್ತಾ ಇದೀವಿ, ಸೊ ಅದಕ್ಕೆ ಇಲ್ಲಿ ಪರ್ಚೇಸಿಂಗ್ ಡಿಜಿಟೆಕ್ದು ನೋಡೋಣ.
ಗಿಂಬಲ್ ಇದೆ.
ಡಿಜಿಟೆಕ್ ಇದೆಯಾ?
ಮೊಬೈಲ್ ಗಿಂಬಲ್ ಬೇಕಾ?
ಹಾಂ, ಅದೇ ಡಿಜಿಟೆಕ್ದು. ಓಕೆ, ನಿಮ್ಮ ಶಾಪ್ ಬಗ್ಗೆ ಒಂದು ಸ್ಮಾಲ್ ಇಂಟ್ರೋ.
ಸೊ ನಮ್ಮ ಶಾಪ್ ಹೆಸರು ಚೌಹಾನ್ ಕ್ಯಾಮ್ರಾ.
ಹಾಂ ಹಾಂ
ನಮ್ಮ ಹತ್ರ ಕ್ಯಾಮ್ರಾ ಎಸೆಸರೀಸು, ವಿಡಿಯೋ ಕ್ಯಾಮ್ರಾಸು ಮತ್ತು DSLRs ಎಲ್ಲ ಸಿಗುತ್ತೆ.
okay.
ಪ್ಲಸ್ ನಮ್ಮ ಹತ್ರ ಗಿಂಬಲ್ಸು ಮತ್ತು ಟ್ರೈಪಾಡ್ಸು ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ, ಎಲ್ಲ ಎಲೆಕ್ಟ್ರಾನಿಕ್ಸ್ ಐಟಮ್ಸು ನಿಮ್ಮ ಹತ್ರ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಮತ್ತು ನಿಮಗೆ ಫೋಟೋ ಸ್ಟುಡಿಯೋ ಸೆಟಪ್ ಮಾಡ್ತಿದ್ದೀರಾ ಅಂದರೆ ಅದು ಬಗ್ಗೆ ಎಲ್ಲ ಸ್ಟಾರ್ಟಿಂಗ್ ಏನು ಎಕ್ಸಸೈಸ್ ಬೇಕು ಎಲ್ಲ ನಮ್ಮ ಹತ್ರ ಐಟಮ್ಸ್ ಇದೆ.
ಆನ್ಲೈನ್ಗಿಂತ ಪ್ರೈಸ್ ರೇಂಜಿಂಗ್ ಹೆಂಗೆ ಬರುತ್ತೆ ನಿಮ್ಮ ಹತ್ರ?
ಆನ್ಲೈನಲ್ಲಿ ಸ್ವಲ್ಪ ಜಾಸ್ತಿ ಪ್ರೈಸ್ ಇರುತ್ತೆ, ಬಟ್ ಆನ್ಲೈನಿಂದ ನಮ್ಮ ಹತ್ರ ಸ್ವಲ್ಪ ಬೆಸ್ಟ್ ಪ್ರೈಸಲ್ಲಿ ಇರುತ್ತೆ.
ಹೆಂಗೆ ಹೋಲ್ಸೇಲ್ ಪ್ರೈಸಾ ಇಲ್ಲ normal wholesale price?
wholesale price ಎಲ್ಲ wholesale price.
Okay, and ಸ್ವಲ್ಪ ತೋರಿಸ್ತೀರಾ ಹಂಗೆ ಅದು ಡಿಜಿಟೆಕ್ ಗಿಂಬಲ್ ನೋಡಿ.
ಗಿಂಬಲ್ ತೋರಿಸ್ತೀನಿ ನಿಮಗೆ. ಇದು ಡಿಜಿಟಲ್ ಗಿಂಬಲ್ ಇದು.
ಓಕೆ.
ಮತ್ತೆ ನಿಮಗೆ DJIದು ಗಿಂಬಲ್ ಕೂಡ ಸಿಗುತ್ತೆ.
ಹ್ಞೂ
ಇದು DJI gimbal, ಮತ್ತೆ ಇದು ಫೇಯುಟೆಕ್ ಗಿಂಬಲ್.
ಇದು ಮೂರಲ್ಲಿ ಯಾವ್ದು ಚೆನ್ನಾಗಿರುತ್ತೆ?
ಇದು ಬೆಸ್ಟ್ ಇದೆ. DJI ತುಂಬಾ Fast moving gimbal.
DJI ಇದಾ?
So ನೀವು ಪರ್ಚೇಸ್ ಮಾಡ್ತಿದ್ರೆ ನೀವು DJI ಅಲ್ಲಿ ನೀವು ಪರ್ಚೇಸ್ ಮಾಡಿ, ಇದು ಚೆನ್ನಾಗಿದೆ. ಇದರಲ್ಲಿ ಇದೆ, ಸ್ಟೆಬಿಲೈಸೇಷನ್ ಇದೆ, ಪ್ಲಸ್ ಸೆಲ್ಫಿ ಸ್ಟಿಕ್ ಕೊಡ್ತಾ ಇದೆ.
ಸ್ಟೆಬಿಲೈಸೇಷನ್. ಎಷ್ಟಿದು ಪ್ರೈಸಿಂಗ್?
ಈ ಗಿಂಬಲ್ ಪ್ರೈಸ್ 8,000 ಇದೆ. ಇದು Osmo Mobile SC latest gimbal mobile.
8,000 ಇದೆಯಾ?
ಇದು ಆಸ್ಮೋ ಮೊಬೈಲ್ 6 ಇದೆ, ಅದು 12,500. Price negotiable. ಇಲ್ಲ ಇಲ್ಲ, ಇದು ರೇಟ್ ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿದೆ.
ಅಂತ.
ಮೊಬೈಲ್ 6 ಅಲ್ಲಿ ಕಂಪೇರ್ ಮಾಡಿದ್ರೆ ಮೊಬೈಲ್ 6 ಚೆನ್ನಾಗಿದೆ.
ಇದು ಬೆಸ್ಟಾ?
ಇದು ಬೆಸ್ಟ್ ಇದೆ.
ವೆಯ್ಟ್ ತಡೀತದಲ್ಲ, ಏನು ತೊಂದರೆ ಇಲ್ಲ ಇದು.
ಇದರಲ್ಲಿ ನಿಮಗೆ 6 ಮಂತ್ಸ್ ವಾರಂಟಿ ಸಿಗುತ್ತೆ. DJI purchase ಮಾಡಿದ್ರೆ 1 ಇಯರ್ ವಾರಂಟಿ ಸಿಗುತ್ತೆ, ಕಂಪನಿ ವಾರಂಟಿ.
ಹ್ಮ್ ಹ್ಮ್ ನೀವು ನೋಡಿದ್ರೆ ಇವತ್ತು ವ್ಲಾಗ್ ಸೂಪರ್ ಆಗಿ ಆಗಿದೆ. ಅಲ್ಲಿ ಶಾಪಿಂಗ್ ಮುಗೀತು, ಇಲ್ಲಿ ಗಿಂಬಲ್ ಪರ್ಚೇಸ್ ಆಗಿದೆ. ಈ ಗಿಂಬಲ್ ಬಗ್ಗೆ ನಿಮಗೆ ಸಪ್ರೇಟ್ ಆಗಿ ಏನಾದರೂ ಅದು ಎಕ್ಸ್ಪ್ಲನೇಷನ್ ಏನಾದರೂ ಬೇಕಂದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಅದೊಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ಸೋಣ. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡಿ.